ಇವತ್ತಿನ ದಿನಮಾನದಲ್ಲಿ ರೈತ ಅನೇಕ ರಾಸಾಯನಿಕಗಳನ್ನು ಬಳಸಿ ಆಹಾರವನ್ನು ಬೆಳೆದು ಮಾರುಕಟ್ಟೆಗೆ ತರ್ತಿದ್ದಾನೆ ಎನ್ನುವಂಥದ್ದು ರೈತನ ಮೇಲೆ ಆರೋಪ ಇದೆ. ಇದು ನೂರಕ್ಕೆ ನೂರು ಸುಳ್ಳುವಾದ ಮಾತು. ಯಾಕಂತಂದರೆ ರೈತನ ಕೈಗೆ ವಿಷವನ್ನು ಇಟ್ಟವರು ಯಾರು? ನಾನು ಹೇಳ್ತಾ ಇದ್ದೀನಿ, ರೈತ ಪುರಾತನ ಕೃಷಿಯಲ್ಲಿದ್ದಾಗ ಯಾವುದೇ ಒಂದೇ ಒಂದು ರಾಸಾಯನಿಕವನ್ನು ಬಳಸದೆ ತನ್ನ ತೋಟದಲ್ಲಿರುವಂಥ ಎರೆಹುಳ ಗೊಬ್ಬರ ಇರ್ಬೋದು, ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಅನೇಕ ಪ್ರಾಣಿಗಳ ಗಂಜಲವನ್ನು ಬಳಸಿಕೊಂಡು ಸಾವಯವದ ಪದ್ಧತಿಯಲ್ಲಿ ರೈತ ತಾನು ಬೆಳೆದು ತಾನು ಹೊಟ್ಟೆಯನ್ನು ತುಂಬಿಸಿಕೊಂಡು ಜಗತ್ತಿನ ಹೊಟ್ಟೆ ತುಂಬಿಸುವಂಥ ಕಾರ್ಯವನ್ನು ರೈತ ಮಾಡ್ತಿದ್ದ. ಅಂಥ ಸಂದರ್ಭದಲ್ಲಿ ಗ್ರೀನ್ ರೆವಲ್ಯೂಷನ್ ಅನ್ನುವಂಥ ಒಂದು ಕ್ರಾಂತಿಯನ್ನು ತಂದು ಆ ಕ್ರಾಂತಿ ಮುಖಾಂತರ ರೈತನ ಕೈಗೆ ಪೆಸ್ಟಿಸೈಡ್ಸ್ ಇರ್ಬೋದು, ಫಂಗಿಸೈಡ್ಸ್ ಇರ್ಬೋದು, ಇನ್ಸೆಕ್ಟಿಸೈಡ್ಸ್ ಇರ್ಬೋದು, ರಾಸಾಯನಿಕ ಗೊಬ್ಬರಗಳನ್ನು ರೈತನ ಕೈಗೆ ತಂದಿಟ್ಟದ್ದು ಸರ್ಕಾರ. ಆದರೆ ಆರೋಪ ಮಾತ್ರ ರೈತ ಹೊತ್ಕೊಂಡು ಅಡ್ಡಾಡುವಂಥದ್ದು ಇದು ಖೇದಕರ ಸಂಗತಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ರೈತನ ಮಕ್ಕಳ ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅನೇಕ ಜನರಿಗೆ ನನಗೆ ತಿಳಿದ ಮಟ್ಟಿಗೆ ನಾನು ಒಬ್ಬ ಮದುವೆಯಾದ ರೈತ, ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರೈತನಿಗೆ ನೀವು ಹೆಣ್ಣು ಕೊಟ್ಟರೆ ರೈತ ಸಮೃದ್ಧಿಯಾಗಿ ತನ್ನ ಬಾಳಿನಲ್ಲಿ ನಾಲ್ಕೇ ನಾಲ್ಕು ತಾಸು ತನ್ನ ತೋಟದಲ್ಲಿ ಕೆಲಸ ಮಾಡಿ ರಾಜನಂತೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುಳಿತುಕೊಳ್ಳುವಂಥ ಒಂದೇ ಒಂದು ಸೆಕ್ಟರ್ ಇದ್ದರೆ ಅದು ಅಗ್ರಿಕಲ್ಚರ್ ಸೆಕ್ಟರ್. ಇವತ್ತಿನ ದಿನ ನಾವೆಲ್ಲರೂ ನೋಡ್ತಾ ಇದ್ದೀವಿ, ಕೃಷಿ ಅನ್ನುವಂಥದ್ದು ಹೆಂಗಾಗಿದೆ ಅಂತಂದ್ರೆ ಅಸಹ್ಯ ಪಟ್ಟುಕೊಳ್ಳುವಂಗೆ ಮಾಡ್ತಾ ಇದ್ದಾರೆ ಈ ಕಲಿತಂಥ ಕೆಲವೊಂದಿಷ್ಟು ಜನ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೃಷಿಯಷ್ಟು ಮಹತ್ವಪೂರ್ಣವಾದ ಕ್ಷೇತ್ರ ಇನ್ನೊಂದಿಲ್ಲ. ಇವಾಗ I T B ಟಿಗಳಲ್ಲಿ ಹೇಳ್ತಾ ಇದ್ದಾರೆ, ಹದಿನಾಲ್ಕು ತಾಸು ಗಂಟೆಗಳ ಕಾಲ ನೀವು ಕೆಲಸ ಮಾಡಿ, ಇಲ್ಲಾಂದರೆ ನೀವು ಕೆಲಸದಿಂದ ವಜಾಗೊಳಿಸ್ತೀವಿ ಅಂತ. ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಎಜುಕೇಟೆಡ್ ಇದ್ದರಲ್ಲಿ ನೀವು ಮರಳಿ ಮಣ್ಣಿಗೆ ಬನ್ನಿ. ಯಾಕೆಂತಂದರೆ ನೀವು ಹದಿನಾಲ್ಕು ತಾಸು ಅಲ್ಲಿ ಕೆಲಸ ಮಾಡೋದು ಬೇಡ. ನೀವು ಯಾವತ್ತೂ ಯಾವುದೇ ಕಂಪ್ನಿ ಕೆಳಗೆ ಎಷ್ಟೇ ಪಗಾರವನ್ನು ತೆಗೆದುಕೊಂಡ್ರೆ ನೀವೆಲ್ಲರೂ ಆ ಕಂಪ್ನಿಯ ಕೆಳಗೆ ಕೂಲಿ ಕಾರ್ಮಿಕರು. ಆದರೆ ನೀವು ಭೂಮಿಗೆ ಬಂದರೆ ಮಾತ್ರ ಯಾವತ್ತೂ ಅಜರಾಮರವಾಗಿ ನೀವು ಮಾಲಕರಾಗಿರ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ ಇಷ್ಟೇ. ಮುಂದುವರಿದು ಹೇಳ್ಬೇಕಂತಂದರೆ, ಇವತ್ತಿನ ನನಗೆ ಭಾಳಷ್ಟು ಜನ ಅಲ್ಲಲ್ಲಿ ಕೇಳ್ತಾ ಇರ್ತಾರೆ, ನೀವು ಬ್ರ್ಯಾಂಡಿಂಗನ್ನು ಯಾಕೆ ಮಾಡೋಂಗಿಲ್ಲ, ನೀವು ಮಾರುಕಟ್ಟೆಗೆ ಅನೇಕ ಆ್ಯಡ್ಗಳನ್ನು ಯಾಕೆ ಕೊಡೋಂಗಿಲ್ಲ ಅಂತ. ನೋಡಿ, ಈ ಜಗತ್ತಿನಲ್ಲಿ ವಿಮಲ್ ಅನ್ನುವಂಥ ಒಂದು ಗುಟ್ಕಾ ಇದೆ. ಆ ಗುಟ್ಕಾದ ಆ್ಯಡ್ ಕೊಡಲಿಕ್ಕೆ ಅಂತ ತಕ್ಷಣ ಈ ದೇಶದ ದಿಗ್ಗಜ ನಟರು ಅದ್ರ ಬಗ್ಗೆ ಆ್ಯಡ್ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಇದು ಗುಟ್ಕಾ ಅಲ್ಲ, ಪಾನ್ ಮಸಾಲ. ಜನರಿಗೆ, ಪ್ರತಿಯೊಬ್ಬ ನಾಡಿನ ಪ್ರತಿಯೊಬ್ಬ ಜನರಿಗೂ ಇದು ಗುಟ್ಕಾ ಅನ್ನೋದು ಗೊತ್ತಿದ್ದು, ಅದರಿಂದ ಕ್ಯಾನ್ಸರ್ ಬರುತ್ತೆ ಅನ್ನೋದು ಗೊತ್ತಿದ್ದು ಸಹಿತ ಅದರಲ್ಲಿ ಹೇಳ್ತಾರೆ ಪ್ರತಿ ಕಣ ಕಣದಲ್ಲಿಯೂ ಕೇಸರಿ. ಯಾವ ಕೇಸರಿ? ಇವತ್ತಿನ ದಿನ ನಾವು ಕೇಸರಿಯನ್ನು ಖರೀದಿ ಮಾಡೋಕ್ಕೋದ್ರೆ ಮೂರು ನೂರು ರೂಪಾಯಿಗೆ ಒಂದು ಕೆ ಜಿ ಇದೆ. ಐದು ರೂಪಾಯಿ ವಿಮಲದಲ್ಲಿ ಕೇಸರಿಯನ್ನು ಹೇಗೆ ಸೇ ಸೇರಿಸ್ತಾರೆ ಅನ್ನುವಂಥ ಭಾವನೆಯನ್ನು ತಿಳಿದುಕೊಳ್ಳದೆ ನಮ್ಮ ಅನೇಕ ಯುವಕರು ಈ ಗುಟ್ಕಾದಂಥ ದುಶ್ಚಟಗಳನ್ನು ತಿಂದು, ಈ ದಿಗ್ಗಜ ನಟರು ಕೊಡುವಂಥ ಈ ಯಾಡನ್ನು ನಂಬಿಕೊಂಡು ಇವರೆಲ್ಲ ಗುಟ್ಕಾವನ್ನು ತಿಂದು ಈ ಕೇಸರಿಯನ್ನು ತಿಂತಾ ಇದ್ದಾರೆ ಅಥವಾ ಈ ಗುಟ್ಕಾವನ್ನು ತಿಂತಾರೆ. ಕೇಸರಿ ಪ್ರತಿ ಕಣಕಣದಲ್ಲಿಯೂ ಆ ಪಾನ ಮಸಾಲದಲ್ಲಿ ಕೇಸರಿ ಇದ್ದಿದ್ದರೆ ನೀವು ಕೇಸರಿಯನ್ನು ಮೂರು ಲಕ್ಷ ಕೊಟ್ಟು ಖರೀದಿ ಮಾಡುವಂಥದ್ದೇನಿದೆ? ಇದೇ ಐದು ರೂಪಾಯಿ ಗುಟ್ಕಾದಲ್ಲಿ ಸಿಕ್ಕರೆ ಸಾಕಾಗತ್ತಲ್ಲ. ಇದು ಎಂಥ ಮೂಢನಂಬಿಕೆ ಅಥವಾ ಮೌಢ್ಯತೆ. ಮತ್ತು ಸರ್ಕಾರಗಳು ಇದಕ್ಕೆ ಪ್ರೋತ್ಸಾಹ ನೀಡುವುದನ್ನು ನೋಡಿದರೆ ಈ ದೇಶದಲ್ಲಿ ವಿನಾಶಕಾರಕ ಅಂಶಗಳನ್ನು ಬಿತ್ತರಿಸುವುದಕ್ಕೆ ಸರ್ಕಾರದ ಅಂಜಿಕೆ ಇಲ್ಲದೆ ನಡೀತಾ ಇದೆ ಅನ್ನುವಂಥದ್ದು ಮಾತಿದೆ. ಇನ್ನೊಂದು ಹೇಳ್ಬೇಕಂದ್ರೆ ವಿಚಿತ್ರ ಏನಂತಂದರೆ, ನಾವು ಭಾಳಷ್ಟು ಮಾಲ್ಗಳಿಗೆ ಹೋಗ್ತೀವಿ, ಅಲ್ಲೆಲ್ಲ ನಾವು ಈ ಮೆಕ್ಕೆಜೋಳ ಅಂತೀವಲ್ಲ, ಸ್ವೀಟ್ ಕಾರ್ನ್ ಅಂತ ತಕ್ಷಣ ನಾವೆಲ್ಲರೂ ಖುಷಿಯಿಂದ ನಾವು ನಮ್ಮ ಮಕ್ಕಳು ಆ ಮಾಲ್ ಒಳಗಡೆ ಹೊರಗಡೆ ತಿಂತಾಯಿದ್ವಿ. ಒಂದು ಕಪ್ಪಿಗೆ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ನಾವು ಖರೀದಿ ಮಾಡ್ತಿದ್ವಿ. ಆ ಕಪ್ನಲ್ಲಿರುವಂಥ ಮೆಕ್ಕೆಜೋಳ ಆರು ತಿಂಗಳು ಏಳು ತಿಂಗಳು ಹಿಂದ್ಗಡೆ ರೈತ ಬೆಳೆದಂಥ ಮೆಕ್ಕೆಜೋಳವನ್ನು ಖರೀದಿ ಮಾಡಿಕೊಂಡು ಪ್ರಿಸರ್ವೇಟಿವ್ ಇಟ್ಟು ಸಿಕ್ಕಾಪಟ್ಟೆ ಅದಕ್ಕೆ ಕೆಮಿಕಲನ್ನು ಆ್ಯಡ್ ಮಾಡಿ ತಂದು ನಿಮಗೆ ಕೊಡ್ತಾ ಇದ್ದಾರೆ. ನೀವು ಒಂದು ವಿಚಾರ ಮಾಡಿರಿ, ರಸ್ತೆ ಬದಿಯಲ್ಲಿರುವಂಥ ಮೆಕ್ಕೆಜೋಳವನ್ನು ಸುಡ್ತಿರ್ತಾರೆ, ನಮ್ಮ ಕಡೆ ಗೊಂಜಾಳ ತೆನೆ ಅಂತೀವಿ, ಆ ತೆನೆಯನ್ನು ಸುಡ್ತಾ ಇರ್ತಾರೆ. ಐದೇ ಐದರಿಂದ ಹತ್ತು ರೂಪಾಯಿಗೆ ಒಂದು ತೆನೆ ಕೊಡ್ತಾರೆ. ಅದರ ತುಂಬ ನ್ಯಾಚುರಲ್ ಆಗಿ ಲಿಂಬೆಹಣ್ಣು ಮತ್ತು ಖಾರ ಉಪ್ಪನ್ನು ಹಚ್ಚಿ ಕೊಡ್ತಾರೆ. ಅಂಥ ಬೀದಿ ಬದಿಯ ವ್ಯಾಪಾರಿಗಳನ್ನು ಪ್ರೋತ್ಸಾಹಿಸ್ರಿ. ಯಾಕಂತಂದರೆ ಅವರು ಬದುಕು ಕಟ್ಕೋಬೇಕಾಗಿದೆ. ನೀವು ಪ್ರತಿಯೊಂದಕ್ಕೂ ಮಾಲ್ಗೆ ಹೋದರೆ ಆ ಮಾಲಿನಲ್ಲಿ ಇರುವಂಥ ಆ ಮಾ ಆ ಹಣ ಬಂದಂಥದ್ದನ್ನು ಅದು ಬೇರೆ ಉದ್ಯಮಿಗಳ ಕೈ ಸೇರುತ್ತೆ. ನೀವು ರಸ್ತೆ ಪಕ್ಕದಲ್ಲಿ ರೈತರೇ ಮಾರ್ತಕ್ಕ ಬಂದಿರ್ತಕ್ಕಂಥವ್ರು ಅಥವಾ ಬೀದಿ ಬದಿ ವ್ಯಾಪಾರಗಳ ಹತ್ತಿರ ನೀವು ಖರೀದಿ ಮಾಡಿದರೆ ರೈತನಿಗೂ ಒಂದು ಸಪೋರ್ಟ್ ಮಾಡಿದಂಗೆ ಆಗತ್ತೆ. ರೈತನು ಬೆಳೆದಿರ್ತಕ್ಕಂಥ ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಅನೇಕ ವಸ್ತುಗಳನ್ನು ಗ್ರಾಹಕರು ಖರೀದಿ ಮಾಡ್ರಿ ಅಂತ ತಕ್ಷಣ ನಂದು ನಾನೊಬ್ಬ ರೈತನಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನಮಾನದಲ್ಲಿ ನಾವು ನೀವು ಎಲ್ಲರೂ ನೋಡ್ತಾ ಇದ್ದೀವಿ, ಈ ಅನೇಕ ಸೌಂದರ್ಯವರ್ಧಕಗಳು ಬರ್ತಾ ಇದ್ದಾವೆ. ನೀವು ಇದನ್ನು ಹಚ್ಕೊಂಡ್ರೆ ಬೆಳ್ಳಗಾಗ್ತೀರಿ ಅಂತ ತಕ್ಷಣ ಪ್ರತಿದಿನ ಆ್ಯಡ್ ಬರ್ತಾ ಇದೆ. ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ನೋಡ್ತಾ ಬರ್ತಾ ಇದ್ದೀವಿ. ಆದರೆ ಆ ಸೌಂದರ್ಯವರ್ಧಕಗಳನ್ನು ಬಳಸಿಕೊಂಡು ಇವತ್ತಿಗೂ ನಾನು ಬೆಳ್ಳಗಾಗಿದ್ದೀನಿ ಅಂತ ಟಿ ವಿ ಮುಂದೆ ಬಂದು ಹೇಳಿದವರು ಉದಾಹರಣೆಯೇ ಇಲ್ಲ. ಅಂಥ ಸಂದರ್ಭದಲ್ಲಿಯೂ ರೈತ ಬೆಳೆದ ಆಹಾರವನ್ನು ತಿನ್ನದೆ ಈ ಭೂಮಿಯ ಮೇಲೆ ಯಾವ ಮಾನವನೂ ಬದುಕಿಲ್ಲ. ಈಗ ಮೊನ್ನೆ ತಾನೇ ನಾವು ಜಿ ಟಿ ಮಾಲ್ಗೆ ನೋಡಿದ್ದೀವಿ. ಆ ಜಿ ಟಿ ಮಾಲ್ದಲ್ಲಿ ರೈತನನ್ನು ಹೊರಗೆ ನಿಂದಿರಿಸಿದ್ರು, ಅವಮಾನ ಮಾಡಿದರು. ಆ ಸಂದರ್ಭದಲ್ಲಿ ಸರ್ಕಾರ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಆ ಮಾಲನ್ನು ಬಂದ್ ಮಾಡಿತು. ನೆನಪಿರಲಿ, ಎಲ್ಲ ಮಾಲ್ ಮಾಲಕರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆ ಮಾಲ್ಗಳಲ್ಲಿ ನೀವು ಮಾಲ್ಗಳನ್ನು ನಡೆಸಬೇಕಾದ್ರೆ ಅಲ್ಲಿ ಫುಡ್ ಕೋರ್ಟ್ಗಳಿರ್ತವೆ. ಆ ಫುಡ್ ಕೋರ್ಟ್ಗಳು ನಡೀತಾ ಇರೋದು ರೈತನಿಂದ ಅಥವಾ ನಿಮ್ಮಿಂದ? ರೈತನಿಂದ ನಡೀತಿರ್ತವೆ. ರೈತನಿಗೆ ಆ ಮಾಲ್ ಕಟ್ಟಕ್ಕೆ ಲೇಟ್ ಆಗ್ಬೋದು, ಆದರೆ ಆ ಮಾಲ್ನಲ್ಲಿರುವಂಥ ತಾನು ಬೆಳೆದಂಥ ತರಕಾರಿ ಇರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಆಮೇಲೆ ಗ್ರೋಸರಿ ಐಟಮ್ ಬೇಳೆಗಳಿರ್ಬೋದು, ಆದರೆ ಅದು ರೈತನಿಂದ ಬರುತ್ತೆ. ಅದು ಅರಿವು ಇಲ್ಲದೆ ಈ ಮಾಲ್ನ ಮಾಲಕರು ಹಾರಾಟವನ್ನು ಮಾಡ್ತಾ ಇದ್ದಾರೆ. ನಾನು ರೈತ ಅಂತಂದರೆ ಏನು ಹೇಳ್ತಾ ಇದ್ದೇನೆ, ರೈತ ಅಂದರೆ ಹಾರಾಟ ಹೋರಾಟ ಅಷ್ಟೇ ಅಲ್ಲ, ಮಾರಾಟ ಮಾಡಬಲ್ಲವಂಥ ಶಕ್ತಿನೂ ರೈತನಿಗಿದೆ. ಹಿಂದಕ್ಕೆ ಒಬ್ಬ ನಮ್ಮ ರೈತ ಹೋರಾಟದ ಪಿತಾಮಹ ಇದ್ದರು. ರೈತ ಒಬ್ಬ, ಅವನಿಗೆ ಭಗವಂತ ಅಂತ ಕರಿತೀವಿ ನಾವೆಲ್ಲ ರೈತರು. ಯಾರಂತಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರನ್ನು. ಅವ್ರು ಹೇಳ್ತಾ ಇದ್ರು, ಈ ಸರ್ಕಾರಕ್ಕೆ ನೀವು ಹೈಬ್ರಿಡ್ ಕೊಡಬೇಡಿ, ನಮಗೆ ಹೈ ಈಲ್ಡ್ ಬರುವಂಥ ಟೆಕ್ನಾಲಜಿಯನ್ನು ಕೊಡಿ, ನಾವು ಸಾವಯವದವಾಗಿಯೇ ಬೆಳಿತೀವಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಅಂಥ ಅನೇಕ ಹೈಬ್ರಿಡ್ ಕೊಡೋಕ್ಕಿಂತ ಹೈ ಈಲ್ಡ್ ಅನ್ನುವಂಥದ್ದು ಕೊಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ.